ನಮಸ್ಕಾರ ನನ್ನೆಲ್ಲ ಸಮಸ್ತ ನಾಗರಿಕ ಬಂಧುಗಳಿಗೆ, ಎಲ್ಲ ನನ್ನ ಕರುನಾಡ ಸನ್ಮಿತ್ರರೇ, ಯುವ ಮಿತ್ರರೇ, ಬಂಧು ಮಿತ್ರರೇ ಹಾಗೂ ಸಹೋದರ ಸಹೋದರಿಯರೇ, ಎಲ್ಲ ನನ್ನ ತಂದೆ ತಾಯಿಂದರೇ, ನಾನು ನಿಮ್ಮ ಮನೆಯ ಮಗ ಪ್ರೀತಿಯ ಫಿರೋಜ್ ಶೇಖ್, ಜನತಾ ಪರಿವಾರ ಸಮಿತಿ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು, ಅನಂತ ಕೋಟಿಯ ನಮಸ್ಕಾರಗಳು. ಈ ಮೂಲಕ ಒಂದು ವಿಡಿಯೋ ಸಂದೇಶವನ್ನು ನಾನು ನೀಡ್ತಾ ಇರೋದೇನಪ್ಪ ಅಂತಂದರೆ, ನಾಡಿನ ಜನತೆಗೆ ವಾಹನಗಳ ಸುರಕ್ಷತೆಗೆ 4 ವೀಲರ್, 2 ವೀಲರ್ ಯಾವುದೇ ಆಗಿರ್ಬೋದು, ದೊಡ್ಡ ಮೋಟರ್ ಸೈಕಲ್ ಆಗಿರ್ಬೋದು, ದೊಡ್ಡ ಮೋಟಾರ್ ವೆಹಿಕಲ್ ಆಗಿರ್ಬೋದು, ಯಾವುದೇ ಆಗಿದ್ದರೂ ಕೂಡ ವಾಹನಗಳ ಸುರಕ್ಷತೆಗೆ ಒಂದು ವಿಶೇಷ ಆ್ಯಪನ್ನು ಸಿದ್ಧಪಡಿಸಲಾಗಿದೆ ಹಾಗೂ ಡಿಜಿಟಲ್ ಕಾರ್ಡ್ಗಳನ್ನು ಸಿದ್ಧಪಡಿಸಲಾಗಿದೆ. ಇದರಿಂದ ಏನಾಗುತ್ತಪ್ಪ ಅಂತಂದರೆ, ನೀವು ಏನಾದರೂ ರಾಂಗ್ ಪಾರ್ಕಿಂಗ್ ಮಾಡಿದ್ರಿ ಅಥವಾ ವಿಂಡೋ ಹಾಗೆ ಓಪನ್ ಬಿಟ್ಟಿದ್ರಿ, ಹಾಗೆ ಕೀಗಳನ್ನು ಬಿಟ್ಕೊಂಡಿದ್ರಿ ಗಾಡಿಯಲ್ಲೇ, ಅಥವಾ ಮಕ್ಕಳೇನಾದರೂ ಗಾಡಿಗೆ ಸ್ಕ್ರ್ಯಾಚ್ ಮಾಡಿ ಹಾನಿ ಮಾಡ್ತಕ್ಕಂಥದ್ದಾಗಲಿ, ಏನೇ ಆಗಿದ್ರೂ ಕೂಡ ಅಲ್ಲಿ ಇಮಿಡಿಯೇಟಾಗಿ ಆ QR ಕೋಡನ್ನು ನಾವು ಏನು ನಿಮ್ಮ ಗಾಡಿಗೆ ನೀವು ಅಂಟಿಸ್ಕೊಂಡಿರ್ತೀರಿ, ಆ QR code ಮೂಲಕ ಸ್ಕ್ಯಾನ್ ಮಾಡಿದ್ರೆ ಸಾಕು, ಇಮಿಡಿಯೇಟಾಗಿ ಓನರ್ಗೂ ಮೆಸೇಜ್ ತಲುಪುತ್ತೆ ಹಾಗೂ ಅಲ್ಲಿರ್ತಕ್ಕಂಥ ಕುಟುಂಬದವರಿಗೂ ಮೆಸೇಜ್ ತಲುಪುತ್ತೆ. ಆ ಒಂದು ವ್ಯವಸ್ಥೆಯಲ್ಲಿ ಆ್ಯಪನ್ನು ಸಿದ್ಧಪಡಿಸಲಾಗಿದೆ. ಸೊ ಅಷ್ಟೇ ಅಲ್ಲ, ಗಾಡಿಗಳು ಏನಾದರೂ ಅಪಾಯ ಆದಂಥ ಸಂದರ್ಭದಲ್ಲಿ, ಆಕ್ಸಿಡೆಂಟ್ಗಳ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಅರೆ ಪ್ರಜ್ಞಾವಸ್ಥೆಯಲ್ಲಿರ್ತೀರಿ. ಆವಾಗ ನಿಮ್ಮನ್ನು ಹಾಸ್ಪಿಟಲ್ಗೆ ಸೇರ್ಸೋಕ್ಕೆ ಭಾಳ ಅಲ್ಲಿ ಒಂದು ಹೋರಾಟವನ್ನು ಮಾಡ್ತಿರ್ತಾರೆ ಜನ. ಸೊ ಆ ಸಂದರ್ಭದಲ್ಲಿ ಯಾರಾದರೂ QR code scan ಮಾಡಿದ್ರೆ ಸಾಕು, ಇಮ್ಮಿಡಿಯೇಟಾಗಿ ನಿಮ್ಮ ಕುಟುಂಬಕ್ಕೆ ಮೆಸೇಜ್ ಹೋಗುತ್ತೆ. ನಿಮ್ಮ ಕುಟುಂಬಕ್ಕೆ ಮೆಸೇಜ್ ತಲುಪಿಸೋದ್ರ ಮೂಲಕ ಒಂದು ಕಮ್ಯುನಿಕೇಷನ್ ಸಿಗುತ್ತೆ. ಸೊ ಕುಟುಂಬದವರು ಮತ್ತೆ ನಿಮಗೆ ನೇರವಾಗಿ ಕಾಲ್ ಮಾಡಿ ಕೇಳ್ತಾರೆ, ಮಾಹಿತಿಯನ್ನು ಪಡ್ಕೋತಾರೆ, ಯಾವ ಹಾಸ್ಪಿಟಲ್ಗೆ ಸೇರಿಸಿದ್ರಿ ಏನು ಅಂತ ಮಾಹಿತಿ ಸಿಗುತ್ತೆ. ಒಂದು ಜೀವವನ್ನು ಉಳಿಸಲಿಕ್ಕೆ ಈ ಒಂದು ಮೋಟಾರ್ ವೆಹಿಕಲ್ QR ಕೋಡನ್ನು ಮತ್ತು ಆ್ಯಪನ್ನು ವಿಶಿಷ್ಟವಾಗಿ ಸಿದ್ಧಪಡಿಸಲಾಗಿದೆ. ಸೊ ಇದರ ಸದುಪಯೋಗವನ್ನು ಭಾಳ ವಿಶಿಷ್ಟವಾಗಿ ಎಲ್ಲರೂ ಪಡ್ಕೋಬೇಕು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ನಿಟ್ಟಿನಲ್ಲಿ ನಾನು ನನ್ನ ಮಾತುಗಳನ್ನು ಪ್ರಚುರಪಡಿಸುತ್ತಾ, ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ಮನೆಗಳಿಗೆ ಡಿಜಿಟಲ್ ಬೆಲ್ QR ಕೋಡನ್ನು ಅಳವಡಿಸಲಾಗುತ್ತೆ. ಮನೆಗೆ ಡಿಜಿಟಲ್ QR ಕೋಡನ್ನು ಅಳವಡಿಸಲಾಗಿದಾಗ ಯಾರೇ ಬಂದು ಮನೆ ಬಾಗಿಲು ತಟ್ಟಬೇಕಾಗಿಲ್ಲ, ಬೆಲ್ ಮಾಡಬೇಕಾಗಿಲ್ಲ. ಇಮಿಡಿಯೇಟ್ಲಿ ಆ ಒಂದು QR code scan ಮಾಡಿದ್ರೆ ಸಾಕು, ನೀವು ಒಳಗಿರ್ತಕ್ಕಂಥವ್ರಿಗೆ 3 ಜನರಿಗೆ at a time video call ಹೋಗುತ್ತೆ, ಮೆಸೇಜ್ ಹೋಗುತ್ತೆ, ಎಲ್ಲ ರೀತಿಯ ಸಂದೇಶಗಳು ತಲುಪುತ್ತೆ. ನೀವು ಒಳಗಡೆ ಕುಂತು ಹೊರಗಡೆ ಯಾರು ಬಂದಿದ್ದಾರೆ ಅಂತಕ್ಕಂಥದ್ದು ನೋಡ್ಬೋದು, ನೀವು ಅವರನ್ನು ನೋಡಬಹುದು, ಆದರೆ ನಿಮ್ಮನ್ನು ಅವ್ರು ನೋಡೋಕ್ಕೆ ಸಾಧ್ಯ ಇಲ್ಲ. ಇಂಥ ಒಂದು ವಿಶಿಷ್ಟ ಆ್ಯಪನ್ನು ಸಿದ್ಧಪಡಿಸಲಾಗಿದೆ ಮತ್ತು QR ಕೋಡನ್ನು, ಡಿಜಿಟಲ್ ಕಾರ್ಡನ್ನು ಸಿದ್ಧಪಡಿಸಲಾಗಿದೆ. ಸೊ ಇದೆಲ್ಲದರ ಸದುಪಯೋಗ ಪಡ್ಕೋಬೇಕು. ವಾಹನ ಸುರಕ್ಷತೆ ಮತ್ತು ಮನೆಯ ಸುರಕ್ಷತೆ ಬಗ್ಗೆ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಆ್ಯಪ್ ಮತ್ತು ಏನು ಡಿಜಿಟಲ್ ಕಾರ್ಡ್ಗಳನ್ನು ಸಿದ್ಧಪಡಿಸಲಾಗಿದ್ದು ಇದರ ಸದುಪಯೋಗವನ್ನು ನಾಡಿನ ಜನತೆ ಪಡ್ಕೋಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾನು ಈ ಮೂಲಕ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಅಷ್ಟೇ ಅಲ್ಲ, ನಿರುದ್ಯೋಗ ಯುವಕ ಯುವತಿಯರಿಗೆ ಈ ಒಂದು ಡಿಜಿಟಲ್ ಕಾರ್ಡ್ಗಳನ್ನು ಮನೆ ಮನೆಗೆ ತಲುಪಿಸುವುದರ ಮೂಲಕ ನೀವು ಉದ್ಯೋಗವನ್ನು ಕಂಡುಕೊಂಡು ಆಳಾಗಿ ದುಡಿ ಅರಸನಾಗಿ ಉಣ್ಣು ಅಂತಕ್ಕಂಥ ಒಂದು ಕಾಯಕದ ಅಡಿ ನೀವೇನಾದರೂ ಕೆಲಸ ಮಾಡಿದ್ರೆ ನಿಮಗೂ ಕೂಡ ಒಂದು ಬಹು ನಿರೀಕ್ಷಿತ ಮಟ್ಟದಲ್ಲಿ ಉದ್ಯೋಗ ಸಿಗುತ್ತೆ. ಉದ್ಯೋಗಾಕಾಂಕ್ಷಿಗಳಿಗೂ ಕೂಡ ಒಂದು ಗುಡ್ ನ್ಯೂಸ್ ಅಂತಕ್ಕಂಥದ್ದನ್ನು ನಾನು ಶುಭ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದರ ಸದುಪಯೋಗವನ್ನು ನಾಡಿನ ಜನತೆ ಆದಷ್ಟು ಪಡ್ಕೋಬೇಕು. ಸೊ ಈ ಒಂದು ವಾಹನ ಸುರಕ್ಷತೆ ಮತ್ತು ಮನೆಯ ಸುರಕ್ಷತೆ ಬಗ್ಗೆ ವಿಶೇಷ ಕಾಳಜಿಯನ್ನು ತೆಗೆದುಕೊಂಡು ಆ್ಯಪ್ ಮತ್ತು ಡಿಜಿಟಲ್ ಕಾರ್ಡ್ಗಳನ್ನು ಸಿದ್ಧಪಡಿಸಲಾಗಿದ್ದು ನಾಡಿನಾದ್ಯಂತ ಇದು ಚಾಲನೆಯಲ್ಲಿದೆ, ದೇಶಾದ್ಯಂತ ಚಾಲನೆಯಲ್ಲಿದೆ. ಸೊ ಇದರ ಸದುಪಯೋಗವನ್ನು ಆದಷ್ಟು ಪಡ್ಕೋಬೇಕು ಎಂದು ಈ ಮೂಲಕ ನಾನು ಕಳಕಳಿಯ ಮನವಿ ಮಾಡಿಕೊಳ್ಳುತ್ತಾ, ಇನ್ನೊಂದು ಹೆಣ್ಣು ಮಕ್ಕಳಾಗಿರ್ಬೋದು, ಗಂಡಸು ಮಕ್ಕಳಾಗಿರ್ಬೋದು, ನಿಮ್ಮ ವಿಶಿಷ್ಟವಾಗಿರ್ತಕ್ಕಂಥ ಪರ್ಸ್ನಲ್ಲಿ ಅಥವಾ ಬ್ಯಾಗ್ಗಳಲ್ಲಿ ಡಾಕ್ಯುಮೆಂಟ್ಗಳನ್ನು ಇಟ್ಕೊಂಡಿರ್ತೀರಿ, ವಿಶೇಷವಾಗಿರ್ತಕ್ಕಂಥ ವಸ್ತುಗಳನ್ನು ಇಟ್ಕೊಂಡಿರ್ತೀರಿ. ಸೊ ನೀವು ಆ ಬಸ್ನಲ್ಲಾಗಲಿ, ಯಾವುದೋ ಒಂದು ಆಟೋಗಳಲ್ಲಾಗಲಿ ಅಥವಾ ವಾಹನಗಳಲ್ಲಾಗಲಿ ನೀವು ನೆನಪು ಹಾರಿ ಬಿಟ್ಟು ಹೋದ್ರಿ ಅಂತಂದರೆ ಆ ಬ್ಯಾಗ್ ಮೇಲೆ ಇರ್ತಕ್ಕಂಥ QR code ಯಾರಾದರೂ ಸಿಕ್ಕವರು ಸ್ಕ್ಯಾನ್ ಮಾಡಿದ್ರೆ ಸಾಕು, ಇಮಿಡಿಯೇಟಾಗಿ ನಿಮ್ಮ ವಸ್ತುಗಳು ಮತ್ತೆ ನಿಮಗೆ ನೇರವಾಗಿ ತಲುಪ್ತವೆ ಅಂತಕ್ಕಂಥ ಒಂದು ಈ ಒಂದು ವಿಶಿಷ್ಟ ಡಿಜಿಟಲ್ ಕಾರ್ಡ್ಗಳು ಮತ್ತು ಆ್ಯಪನ್ನು ಭಾಳ ಒಂದು ಮಹತ್ವಾಕಾಂಕ್ಷಿಯಾಗಿ ಸಿದ್ಧಪಡಿಸಲಾಗಿದ್ದು ನಾಡಿನಾದ್ಯಂತ ಜನ ಸದುಪಯೋಗ ಪಡಿಸ್ಕೋಬೇಕು. ನಾಗರಿಕ ಬಂಧುಗಳಿಗೆ ಇದೊಂದು ಸುರಕ್ಷತೆಯ ಕಾಳಜಿಯನ್ನು ಇಟ್ಕೊಂಡು ಈ ಆ್ಯಪನ್ನು ಸಿದ್ಧಪಡಿಸಲಾಗಿದ್ದು ದಯವಿಟ್ಟು ಎಲ್ಲ ನಾಗರಿಕ ಬಂಧುಗಳು ಇದರ ಸದುಪಯೋಗವನ್ನು ಪಡಿಸಿಕೊಳ್ಳೋದರ ಮೂಲಕ ನಾಡಿನ ಸುರಕ್ಷತೆಯಲ್ಲಿ ತಾವು ಕೂಡ ಹೆಜ್ಜೆ ಹಾಕಿ ತಾವು ಕೂಡ ಪಾಲ್ಗೊಳ್ಳಿ ಎಂದು ಈ ಮೂಲಕ ನಾನು ಕಳಕಳಿಯ ಮನವಿ ಮಾಡಿಕೊಳ್ಳುತ್ತಾ, ಈ ನನ್ನ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ನೇರವಾಗಿ ನಂಬರ್ಗೆ ಕರೆ ಮಾಡಿ ನಿಮಗೆ ಯಾರಿಗೆ ಬೇಕು ಕಾರ್ಡುಗಳು ಅವುಗಳನ್ನು ಹೆಸರು ನೋಂದಾಯಿಸ್ಕೊಳ್ಳಿ. ನೋಂದಾಯಿಸ್ಕೊಳ್ಳೋದ್ರ ಮೂಲಕ ನಿಮಗೆ ನೇರವಾಗಿ ನಾವು ಕಾರ್ಡುಗಳನ್ನು ಮನೆಗೆ ತಲುಪಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.